ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆ್ಯಕ್ಚುಲಿ ಅಲ್ಲಿ ಹೋಗಿ ನೋಡಿದ್ರೆ ತುಂಬಾನೇ ಜನ ಇದ್ರು. ಇವಾಗಂತೂ ರಿನೋವೇಷನ್ ಆದಮೇಲೆ ವೀಕೆಂಡ್ಸ್ ಹೋದರೆ ಕಾಲು ಇಡೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಇಲ್ಲಿ ತುಂಬ ಜನ ಬರೋದೇ ಕಾಯಿ ಕಟ್ಟೋದಕ್ಕೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅನ್ಸುತ್ತೆ, ಬಟ್ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ. ಇವಾಗ ಹೆಂಗೆ ಅಂತ ಹೇಳಿದ್ರೆ, ಅಲ್ಲೇ ಒಂದು ತೆಂಗಿನಕಾಯಿ ಕೊಡ್ತಾರೆ. ಸೊ 150 ರೂಪಾಯಿ ಕೊಡಬೇಕು. ಅದಕ್ಕೆ ಒಂದು ಚೀಟಿ ಕೊಡ್ತಾರೆ. ಅದನ್ನ ತಗೊಂಡೋದ್ರೆ ಆ ತೆಂಗಿನಕಾಯಿ ಮೇಲೆ ಒಂದು ನಂಬರ್ ಬರ್ಕೊಡ್ತಾರೆ. ಅಲ್ಲಿ ಮೇಲ್ಗಡೆ ಒಂದು ಹಾಲ್ ಇದೆ, ಅಲ್ಲಿ ಸಂಕಲ್ಪ ಮಾಡ್ತಾರೆ. ಸೊ ಒಂದಷ್ಟು ಶ್ಲೋಕ ಹೇಳ್ಕೊಡ್ತಾರೆ. ಅದನ್ನೆಲ್ಲ ಹೇಳ್ಬಿಟ್ಟು ನಮ್ಮ ಬೇಡಿಕೆ ಏನಿದೆ ಅದನ್ನ ಹೇಳ್ಕೊಂಡು ನಾವು ಅಲ್ಲಿ ನಮಗೆ ಒಂದು ನಂಬರ್ ಬರ್ಕೊಟ್ಟಿರ್ತಾರೆ. ಸೊ ಯಾವ ಆಲ್ಫಾಬೆಟಲ್ಲಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಾವು ಕಾಯಿನ ಕಟ್ಬಿಟ್ಟು ದೇವಸ್ಥಾನ 16 ರೌಂಡ್ ಪ್ರದಕ್ಷಿಣೆ ಹಾಕೊಂಡ್ಬರ್ಬೇಕು. ಆಮೇಲೆ ಎವ್ರಿ ಡೇ ಒಂದು ಶ್ಲೋಕ ಕೊಟ್ಟಿರ್ತಾರೆ ಅವರು. ಸೊ ಎವ್ರಿ ಡೇ 108 ಸಲ ಅದನ್ನ ಮನೆಯಲ್ಲಿ ಹೇಳ್ಬೇಕು ನಾವು. ಮತ್ತೆ ಈ 16 ದಿನದಲ್ಲಿ ನೀವು ಮತ್ತೆ ಇನ್ನೆರಡು ದಿನ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕಾಗುತ್ತೆ. ಒಟ್ಟು ಕಾಯಿ ಕಟ್ಟಿದ ದಿನ, ಮತ್ತೆ ಇನ್ನೆರಡು ದಿನ, ಆಮೇಲೆ ಕಾಯಿ ಬಿಚ್ಚೋ ದಿನ. ಸೊ ಈ 16 ಡೇಸಲ್ಲಿ ನೀವು 4 ದಿನ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಬಟ್ ಪ್ರತಿದಿನ 108 ಸಲ ಮಂತ್ರ ಹೇಳೋದಂತೂ ಮಿಸ್ ಮಾಡಂಗಿಲ್ಲ. ಈ ಥರ ಹರಕೆ ಮಾಡ್ಕೊಳ್ಳೋದು. ಸೊ ನಾವೇನು ಅನ್ಕೊಂಡಿರ್ತೀವೋ ಆ ಕಾರ್ಯ ನೆರವೇರಿಸ್ತಾರೆ ಕಾರ್ಯಸಿದ್ಧಿ ಆಂಜನೇಯ ಅನ್ನೋದು ಒಂದು ನಂಬಿಕೆ ಇದೆ. ನನಗೂ ಕೂಡ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನೀವು ಏನಾದರೂ ಆಲ್ರೆಡಿ ಕಾಯಿ ಕಟ್ಟಿದ್ರೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಎಕ್ಸ್ಪೀರಿಯನ್ಸ್ನ. ಆದಷ್ಟು ಶನಿವಾರ ಭಾನುವಾರ ಹೋಗದೆ ಬೇರೆ ವೀಕ್ ಡೇಸಲ್ಲಿ ಹೋಗೋಕೆ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ಅಲ್ಲಿ ಕಾಲ್ ಕಾಲ್ಗೆ ಸಿಗ್ತಿರ್ತಾರೆ, ನೀವು ಪ್ರದಕ್ಷಿಣೆ ಹಾಕೋಕ್ಕೂ ಜಾಗ ಸಿಗಲ್ಲ, ಅಷ್ಟು ಕ್ರೌಡ್ ಇರುತ್ತೆ ನೋಡಿ ನೀವೇನೆ. ದೇವಸ್ಥಾನ ಸುತ್ತಮುತ್ತ ನೀವು ಎಲ್ಲಿ ನೋಡಿದ್ರು ತೆಂಗಿನಕಾಯಿ ಕಾಣಿಸುತ್ತೆ ನೋಡಿ, ಎಲ್ಲ ಕಡೆ ತೆಂಗಿನಕಾಯಿ.